ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಒಂದು ಯಾವುದಿದು ವಿಸ್ಟಾಣ?
ಹಾಂ. ಹಾಂ, ಟಾಟಾ Vista.
TATA Indica Vista.
ಹಾಂ ಸರ್.
ಮಾಡಲ್ ಎಷ್ಟಿದು?
ಹದಿನಾಲ್ಕು ಅಣ್ಣ.
ಓನರ್ಶಿಪ್ ಎಷ್ಟೈತೆ ಗಾಡಿದು?
ಓನರ್ಶಿಪ್ಪು ಒಂದು ಆರು ಆಗಿರ್ಬೇಕು ಅಣ್ಣ.
ಆರು ಓನರ್ ಆಗಿದ್ದಾರಾ?
ಹಾಂ, ಆರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಮೊನ್ನೆ ಮಾಡಿಸಿದ್ದು, ಒಂದು ವಾರ ಹದಿನೈದು ದಿನ ಆಯಿತು.
ಹ್ಞೂ
ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಕ್ಲಿಯರ್ ಇದೆ.
ಹೌದಾ? ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಹಾಂ, ಇಲ್ಲ ಸರ್, ಯಾವುದೂ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ಏನೋ ಅಷ್ಟು ನೋಡಿಲ್ಲ ಸರ್, ಅದರಲ್ಲಿ ಕಳ್ಸಿದ್ದೀನಿ ನೋಡಿ ನಿಮ್ಗೆ ವಾಟ್ಸಪ್ಪಲ್ಲಿ.
ಹ್ಞೂ ಹ್ಞೂ ಇದ್ರದ್ದು ಫೀಚರ್ಸ್ ಏನು ಬರ್ತದೆ?
ಫೀಚರ್ಸ್ ನೋಡಿ, ಪವರ್ ಸ್ಟೇರಿಂಗ್ ಇದೆ.
ಹಾಂ.
ಪವರ್ ವಿಂಡೋ ಇಲ್ಲ, ಮ್ಯಾನುವಲ್ ಇದೆ, ಎ ಸಿ ಆಫ್ ಆಗಿದೆ.
ಹಾಂ ಹ್ಞೂ
ಹಾಂ, ಇಷ್ಟೇ ಇರೋದು.
ಟೈರ್ಗಳನ್ನು?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ನಾಲ್ಕು ಐದು ಟೈರು.
ಹ್ಞೂ ಇದು
ಇಲ್ಲ, ನಾಲ್ಕು ಟೈರ್ ಫಿಫ್ಟಿ ಪರ್ಸೆಂಟ್ ಇದೆ, ಒಂದು ಟೈರು ಸ್ವಲ್ಪ ವೀಕ್ ಆಗಿದೆ, ಒಂದು ತರ್ಟಿ ಪರ್ಸೆಂಟ್ ಇದೆ.
ಹ್ಞೂ ಇದು ಮ್ಯೂಸಿಕ್ ಪ್ಲೇಯರ್ ಏನಾರು ಇದೆಯಾ ಒಳಗಡೆ?
ಸಾದಾ ಇದೆ ಸರ್.
ಸಾದಾ ಟೈಪ್ ಇದೆಯಾ?
ಹಾಂ, ಸಾದಾ ಇದೆ.
ಇದು ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಹಾಂ ಸರ್.
ಲೊಕೇಶನ್ ಗಾಡಿ ಎಲ್ಲಿ ಬರ್ತದೆ?
ಲೊಕೇಶನ್ ನೋಡಿ, ಇದು ಯಾದಗಿರಿ ಡಿಸ್ಟಿಕಲ್ಲೇ ಇದೆ ಇದು ಗಾಡಿ ಹೆಸರು.
ಹ್ಞೂ ಹ್ಞೂ
ಇವಾಗ ಪ್ರೆಸೆಂಟ್ ಇರೋದು ಈ ಕಡೆ ಗುಲ್ಬರ್ಗ ಕಡೆ ಇದೆ ಗಾಡಿ ಅದು.
ಗುಲ್ಬರ್ಗ.
ಈ ಹೆಸ್ರಲ್ಲೇ ಮಾಡಿಸ್ಕೊಂಡಿಲ್ಲ ಇನ್ನೂ ನಾವು, ಅಷ್ಟೇ ಇದೆ, ತೊಗೊಂಬಂದಿದೆ ಗಾಡಿ.
ಹ್ಞೂ ಹ್ಞೂ ಹ್ಞೂ
ಹೆಸ್ರಲ್ಲಿ ಆಗಿಲ್ಲ ಅದು. ಅದು ಗಾಡಿ ತೆಗಿಬೇಕಂತ ಇನ್ನೂ ಮಾಡಿಸಿಲ್ಲ ಹೆಸ್ರು, ಅಷ್ಟೇ ಇದೆ, ನಮ್ಮ ಮಾಮಾರ ಹೆಸರಲ್ಲೇ ಇದೆ ಗಾಡಿ ಅದು.
ಹಾಂ ಹಾಂ
ಇವಾಗ ಇರೋದು ಡಿಸ್ಟಿಕ್ಕು ಯಾದಗಿರಿ.
ಹ್ಞೂ
ಹ್ಞೂ ಇವಾಗ ಗಾಡಿ ನೋಡಬೇಕಂದ್ರೆ ಡಿಸ್ಟಿಕ್ ಗುಲ್ಬರ್ಗ, ಜೇವರ್ಗಿ ತಾಲೂಕಲ್ಲಿ ಬರಬೇಕು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಒಂದು ತೊಂಬತ್ತು ಹೇಳ್ತಾ ಇದ್ದೀನಿ.
ಒಂದು ತೊಂಬತ್ತಾ?
ಹಾಂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಹದಿನಾಲ್ಕು.
ಹದಿನಾಲ್ಕು.
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲು ಒಂದು ಐದು ಹತ್ತು ಸಾವಿರ ಕಡಿಮೆ ಆಗುತ್ತೆ ಸರ್.
ಒಂದು ಐದು ಸಾವಿರ.
ಹಾಂ, ನಿಮ್ಮ ಕಡೆಯಿಂದ ಬಂದರೆ.
ಹ್ಞೂ ನನಗೆ ಒಂದು ಎಂಬತ್ತು ಕೊಡ್ತೀರಾ?
ಹಾಂ, ಎಲ್ಲ ಕ್ಲಿಯರ್ ಇದೆ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ.
ಹ್ಞೂ ಓಕೆ, ಕಳ್ಸಿಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್, ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್.
Thank you.
ಹಾಂ, ಓಕೆ.